ನ್ಯೂಸ್ 5ಗೆ ಸ್ವಾಗತ. ಮೊರಾರ್ಜಿ ವಸತಿ ಶಾಲಾ ಕಾಲೇಜು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಅನಿವಾಳು ಗ್ರಾಮದಲ್ಲಿ ಸುಮಾರು 10 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ನಿರ್ಮಾಣಗೊಂಡಿರುವ ಮೊರಾರ್ಜಿ ಶಾಲಾ ಕಾಲೇಜು ಕಟ್ಟಡವನ್ನು ಇಂದು ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರಾದ ಜಮೀರ್ ಅಹಮದ್ ಖಾನ್ ಹಾಗೂ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು.
ಕರ್ನಾಟಕ ಸರ್ಕಾರದ ವಸತಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಬಿಜೆಡ್ ಜಮೀರ್ ಅಹಮದ್ ಸಾಹೇಬ್ರವರು ಎಲ್ಲ ವಿದ್ಯಾರ್ಥಿಗಳಿಗೂ 10,000ವನ್ನು ಬಹುಮಾನವಾಗಿ ಘೋಷಿಸಿರುತ್ತಾರೆ. ಈ ಒಂದು ಅವರ ಘೋಷಣೆ ಪ್ರತಿ ವಿದ್ಯಾರ್ಥಿಯಲ್ಲಿ ಉತ್ಸಾಹ ಮೂಡಿಸುತ್ತದೆ. ಹಾಗೆಯೇ ಮಾನ್ಯ ಸಚಿವರ ಶಿಕ್ಷಣಕ್ಕೆ ನೀಡುವಂತಹ ಒತ್ತು ಮತ್ತು ಅವರ ಪ್ರೋತ್ಸಾಹವು ತುಂಬಾ ಎಲ್ಲರಿಗೂ ಆಶಾದಾಯಕವಾಗಿದೆ. ಅವರು ಈ ಒಂದು ಘೋಷಣೆ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ಆ ಸಚಿವರು
ಹಜ್ ಕ್ಯಾಂಪ್ ಅಷ್ಟು ದೊಡ್ಡದಾಗಿ ಅಷ್ಟು ಚೆನ್ನಾಗಿರೋದು ಎಲ್ಲೂ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಸಿದ್ದರಾಮಯ್ಯ ಅವರು ಅಲಾಟ್ ಮಾಡಿನ ಬಹಳ ಚೆನ್ನಾಗಿ ಕಟ್ಟೋಣ ಹಜ್ ಕ್ಯಾಂಪ್ ಅಂತ ಎಲ್ಲರಿಗೂ ಗೊತ್ತಿರೋದು. ಅದೇನಾಗ್ತದೆ, ವರ್ಷಕ್ಕೆ ಒಂದ್ಸತಿ ನಾವು ಹಾಜಿಗಳು ಹೋಗ್ತಾರೆ. ಅದಾದ್ಮೇಲೆ ವರ್ಷಕ್ಕೆ 12 ತಿಂಗಳಲ್ಲಿ ಒಂದೇ ತಿಂಗಳು ನಿಂತೀನಿ ಯೂಸ್. ಬಿಜೆಪಿ ಸರ್ಕಾರ ತಂದು ಬಿಜೆಪಿ ಸರ್ಕಾರದಲ್ಲಿ 800 ಕೋಟಿ ತಗೊಂಡ್ಬಂದು ನಿಲ್ಲಿಸ್ಬಿಟ್ರು. ಅಲ್ಪಸಂಖ್ಯಾತರಿಗೆ ಏನು 3150 ಕೋಟಿ ಇದ್ದಿದ್ದು. ಅದೇ ಸಿದ್ದರಾಮಯ್ಯ ಅವರು ಮಾನ್ಯ ತಿರ್ಗಾ ಕಾಂಗ್ರೆಸ್ ಸರ್ಕಾರ ಬಂದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ತಿರ್ಗಾ ಸಿದ್ದರಾಮಯ್ಯ ಅವರು 3200 ಕೋಟಿ ತಂದರು. ಅದರಲ್ಲಿ 1050 ಕೋಟಿ ಬರೇ ಓನ್ಲಿ ಫಾರ್ ಎಜುಕೇಶನ್. ಎಷ್ಟು? 1050 ಕೋಟಿ ಅಣ್ಣ. 3200 ಕೋಟಿಯಲ್ಲಿ 1050 ಕೋಟಿ ಓನ್ಲಿ ಫಾರ್ ಎಜುಕೇಶನ್ ತಂದಿದ್ದೀವಣ್ಣ. ನಾವು ಬಂದಾದ್ಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ, ಮಾಧ್ಯಮ ಸ್ನೇಹಿತರು ಬಹಳ ಜನಕ್ಕೆ ಗೊತ್ತಿದೆ, ಕೇಂದ್ರದಲ್ಲಿ ಒಂದು ಸ್ಕಾಲರ್ಶಿಪ್ ಬರ್ತಾ ಇತ್ತು. ಸ್ಕಾಲರ್ಶಿಪ್ ಅಂದ್ರೆ 1ನೇ ತರಗತಿಯಿಂದ ಹಿಡ್ಕೊಂಡು 8ನೇ ಕ್ಲಾಸ್ವರೆಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು. ಕೇಂದ್ರ ಸರ್ಕಾರದಿಂದ ಹೋದ ವರ್ಷದಲ್ಲಿ ಇದು ಅಲ್ಪಸಂಖ್ಯಾತರಿಗೆ ಜಾಸ್ತಿ ಲಾಭ ಆಗ್ತಾ ಇದೆ ಹಿನ್ನೆಲೆಯಲ್ಲಿ ಏನ್ ಮಾಡಿದ್ರು, ಆ ಸ್ಕಾಲರ್ಶಿಪ್ ಅನ್ನು ತೆಗ್ದಾಕ್ರು. 60-65 ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ರು. ಇಡೀ ರಾಜ್ಯದಲ್ಲಿ ಎಲ್ಲೂ ಜಾರಿ ಮಾಡಿಲ್ಲ. ಈ ಬಾರಿ ನಮ್ಮ ಸರ್ಕಾರ ಬಂದಾದ್ಮೇಲೆ ಆ ಸ್ಕಾಲರ್ಶಿಪ್ ನಾವು ಕೊಡ್ತಾ ಇದೀವಿ. 80 ಲಕ್ಷ ವೆಚ್ಚ ನಾವು ಕೊಡ್ತಾ ಇದೀವಿ ಸ್ಕಾಲರ್ಶಿಪ್ಗಳು. ಆಮೇಲೆ ಬಹಳ ಜನ MBBS ಮಕ್ಕಳು ಇದ್ದಾರೆ. MBBS ಮಕ್ಕಳು ನಾವು ಓದೋರು ಈಗ ಮೆರಿಟಲ್ಲಿ MBBS ಬಡವ ಮಕ್ಕಳಂತೂ ಸೀಟ್ ತಗೊಳಕ್ಕೆ ಸಾಧ್ಯ ಆಗಲ್ಲ. ಏನೀಗಂದ್ರೆ ಒಂದು MBBS seat ತಗೊಳ್ಬೇಕಾದ್ರೆ ಕನಿಷ್ಠ ಡೊನೇಷನ್ 1 ಲಕ್ಷ, 1 ಕೋಟಿ ಕೊಡ್ಬೇಕಾಗ್ತದೆ. ಮಿನಿಮಮ್ ಎಷ್ಟಿರ್ತದೆ ಫೀಸ್ ಅಂದ್ರೆ 11 ಲಕ್ಷ ವರ್ಷಕ್ಕೆ ಇರ್ತದೆ. ಅಂದ್ರೆ 5 ವರ್ಷಕ್ಕೆ ಅದು 55 ಲಕ್ಷ ಆಗ್ತದೆ. ಒಬ್ಬ ಆಟೋ ಚಾಲಕನು, ಕೂಲಿ ಮಾಡೋನು ಆ 55 ಲಕ್ಷ ಎಲ್ಲಿಂದ ತರ್ತಾನೆ? 5 ವರ್ಷಕ್ಕೆ ಎಲ್ಲಿಂದ ತರಕ್ಕೆ ಸಾಧ್ಯ ಅವನು? ಪ್ರತಿ ವರ್ಷಕ್ಕೆ 11 ಲಕ್ಷ ತರಕ್ ಸಾಧ್ಯ ಆಗಲ್ಲ. ಅಂತ ದುಡ್ಡಿಲ್ಲದ ಕಾರಣಕ್ಕೆ ಅವ್ನು ಬ್ಯಾಕ್ಔಟ್ ಆಗ್ಬಿಡೋರು. ಮಕ್ಕಳು ಬಹಳ ಜನ ಡಾಕ್ಟರ್ ಆಗ್ತಿಲ್ಲ. ಅಂತ ಮೆರಿಟಲ್ಲಿ ಯಾರು ಫ್ರೀ ಸೀಟ್ ಸಿಗ್ತದೆ ಅವ್ರ ಫೀಸ್ ಕಂಪಲ್ಸರಿ ಕಟ್ಟಬೇಕು ಅಂತ ಅವ್ರನ್ನ ಈ ವರ್ಷದಿಂದ ನಾವು ಮೈನಾರಿಟಿ ಡಿಪಾರ್ಟ್ಮೆಂಟ್ 5 ಲಕ್ಷ ರೂಪಾಯಿ ಕೊಟ್ಟು 1300 ಮಕ್ಕಳಿಗೆ ಡಾಕ್ಟರ್ ಮಾಡ್ತಾ ಇದ್ದೀವಿ ಈ ವರ್ಷ.
1300 ಮಕ್ಕಳು ಡಾಕ್ಟರ್ ಮಾಡ್ತಾ ಇದೀವಿ. ಅದೇ ತರ ಬಹಳ ಜನ ಮಕ್ಕಳು ಅಬ್ರಾಡ್ ಹೋಗ್ತಾರೆ ಓದಕ್ಕೆ. ಬಹಳ ಜನ ಮಕ್ಕಳು ಅಬ್ರಾಡ್ ಓದಕ್ಕೆ ಹೋಗ್ತಾರೆ. ಅಬ್ರಾಡ್ ಅಲ್ಲಿ ಹೋಗ್ಬೇಕಾದ್ರೆ ಅದು ಫೀಸ್ ಕನಿಷ್ಠ 20ರಿಂದ 30 ಲಕ್ಷ ರೂಪಾಯಿ ಫೀಸ್ ಆಗ್ತದೆ. ಬಡವರು 20-30 ಲಕ್ಷ ಎಲ್ಲಿಂದ ತರಕ್ ಸಾಧ್ಯ? ತರಕ್ ಸಾಧ್ಯ ಆಗಲ್ಲ, ಬಡವರು ತರಕ್ ಸಾಧ್ಯ ಆಗಲ್ಲ. ಅಂತವ್ರು ನಾವೇನ್ ಮಾಡಿದೀವಿ, ಮಾರ್ಕ್ಸ್ ಅವ್ರ ಮೆರಿಟ್ ಮೇಲೆ ಇದ್ರೆ ಫ್ರೀ ಸ್ಕಾಲರ್ಶಿಪ್ ನಾವು ಕೊಡ್ತೀವಿ. ಫ್ರೀ ಸ್ಕಾಲರ್ಶಿಪ್ ಸೆಲೆಕ್ಷನ್ ಮಾಡ್ತೀವಿ. ಮಾರ್ಕ್ಸ್ ಅಲ್ಲಿ ಇದ್ರೆ ಮಾರ್ಕ್ಸ್ ಅಲ್ಲಿ ಕೊಟ್ಟು ಅವ್ರು ಅಬ್ರಾಡ್ಗೆ ಹೋಗೋದಕ್ಕೆ 20 ಲಕ್ಷ ರೂಪಾಯಿ ನಾವು ಈ ವರ್ಷದಿಂದ ಸ್ಕಾಲರ್ಶಿಪ್ ಅನ್ನ ಕೊಟ್ಕೊಂಡು ಬರ್ತಾ ಇದ್ವಿ. ಬೈ ಚಾನ್ಸ್ ಮೆರಿಟ್ ಅಲ್ಲಿ ಇಲ್ಲ ಅಂದ್ರೆ, ಒಂದು 5 ಮಾರ್ಕ್ಸ್ ಅಲ್ಲಿ ಹೆಚ್ಚು ಕಡಿಮೆ ಫೇಲ್ ಆಗ್ಬಿಡ್ತಾರೆ. ಅಂತವ್ರನ್ನ ಏನ್ ಮಾಡ್ತಾ ಇದೀವಿ, ಕೆಎಂಡಿಸಿ ಆ ಮಕ್ಕಳು ಡ್ರಾಪ್ ಔಟ್ ಆಗ್ಬಾರ್ದು ಕಾರಣಕ್ಕೆ ಏನ್ ಮಾಡಿದ್ವಿ ನಾವು.